ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಹಾಗೂ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಬ್ಬರ ಮಹನೀಯರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸುವಂತ ಕಾರ್ಯಕ್ರಮ ಇದೀಗ ನೆರವೇರ್ತಾ ಇದೆ. ಅದನ್ನು ಮಾನ್ಯ ತಹಶೀಲ್ದಾರರಾದಂಥ ಶ್ರೀಮತಿ ಕೀರ್ತಿ ಚಾಲಕ್ ಮೇಡಮ್ ಅವರು ಹಾಗೂ ಪುರಸಭೆಯ ಆ, ಮುಖ್ಯಾಧಿಕಾರಿಗಳು, ಗಣ್ಯಮಾನ್ಯರೆಲ್ಲ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.
Attention! Parade! Parade! National salute! Present arms!
ಹಾಗೂ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಬ್ಬರ ಮಹನೀಯರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸುವಂತ ಕಾರ್ಯಕ್ರಮ ಇದೀಗ ನೆರವೇರ್ತಾ ಇದೆ. ಅದನ್ನು ಮಾನ್ಯ ತಹಶೀಲ್ದಾರರಾದಂಥ ಶ್ರೀಮತಿ ಕೀರ್ತಿ ಚಾಲಕ್ ಮೇಡಮ್ ಅವರು ಹಾಗೂ ಪುರಸಭೆಯ ಆ, ಮುಖ್ಯಾಧಿಕಾರಿಗಳು, ಗಣ್ಯಮಾನ್ಯರೆಲ್ಲ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.
Attention! Parade! Parade! National salute! Present arms!
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉತ್ಕಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮಣುತ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಪುಲಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳ ಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳ ನಾಡಿದ ನಾಡೆ ಡಂಕಣ ಜಕನರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನ ಉದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ.
ಕಿ ವಂದೇ ಬೋಲೋ ಭಾರತ್ ಮಾತಾ ಕಿ ವಂದೇ. ಈಗ ಚೆನ್ನಾಗಿ ಬರ್ತಾ ಇದೆ. ಮಕ್ಕಳು ಸ್ವಲ್ಪ ಜಾಸ್ತಿ ಚೀರ್ತಾ ಇದ್ದೀರಾ ಅನ್ಸ್ತಾ ಇದೆ. ಸೊ ಎಲ್ಲರಿಗೂ ನಮಸ್ಕಾರ ಇನ್ನೊಮ್ಮೆ. ಮೊಟ್ಟ ಮೊದಲನೇದಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಮಗೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತಹ ಪುರಸಭೆ ಅಧಿಕಾರಿಗಳ ಜಾಧವರೇ, ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಪಿ ಎಸ್ ಐ ಅವರ ಸಂಕ್ರಾಣವರೇ ಹಾಗೂ ಪುರಸಭೆ ಎಲ್ಲ ಸದಸ್ಯರೇ, ತಾಳಿಕೋಟೆ ತಾಲೂಕಿನ ಎಲ್ಲ ಸಮಸ್ತ ಗಣ್ಯ ಮಾನ್ಯರೇ, ಅದೇ ರೀತಿಯಾಗಿ ವಿವಿಧ ಪಥಸಂಚಲನ ಮಾಡಿದಂಥ ಎಲ್ಲ ಪಥಸಂಚಲನ ಪಡೆಗಳೇ, ಪತ್ರಕರ್ತ ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಶಾಲೆಗಳಿಂದ ವಿವಿಧ ಶಾಲೆಗಳಿಂದ ಆಗಮಿಸಿದಂತಹ ಎಲ್ಲ, ಅಂದರೆ ನಾವು ಇಂದಿನ ಈ ದಿವಸ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ದುಡಿದಂತಹ ನಮ್ಮ ಅಂದರೆ ನಮ್ಮ ಹಿರಿಯ ಧೀಮಂತ ಅಂದರೆ ನ್ಯಾ ಸತ್ಯ ಅಹಿಂಸೆ ಸತ್ಯ ಅಹಿಂಸೆ ಧೈರ್ಯಶಾಲಿಗಳಾಗಿ ನಮ್ಮನ್ನು ಒಂದು ಸ್ವತಂತ್ರವಾಗಿ ಬದುಕಲಿಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಆ ಮಹಾನ್ ಎಲ್ಲ ಧೀಮಂತ ನಾಯಕರನ್ನು ನಾವು ಇಂದು ಸ್ಮರಿಸಲೇಬೇಕಾಗುತ್ತದೆ. ಅಂದ್ರೆ ನಾವೆಲ್ಲರೂ ಬ್ರಿಟಿಷರ ಆಳ್ವಿಕೆಯಿಂದ ಅಂದ್ರೆ ಅವ ನಾವೆಲ್ಲ ನಾವೆಲ್ಲ ಭಾರತೀಯರು ಗುಲಾಮರಾಗಿ ಇದ್ದಂಥ ನಮ್ಮ ನಮ್ಮನ್ನು ಅವರನ್ನು ತಮ್ಮ ಅಂದ್ರೆ ಎಷ್ಟೋ ಕ್ರಾಂತಿಕಾರಿ ಚಳುವಳಿ ಮಾಡಿದಂತಹ ಅಹಿಂಸಾವಾದಿ ಅಹಿಂಸಾವಾದಿ, ನ್ಯಾಯ, ಸತ್ಯ, ಧರ್ಮ ಅಂದು ಕ್ರಾಂತಿಕಾರಿಯನ್ನು ಎಬ್ಬಿಸಿ ನಮ್ಮನ್ನು ಬ್ರಿಟಿಷರೇ ಭಾರತದಿಂದ ತೊಲಗಲೇಬೇಕು ಅಂತ ಪಣ ತೊಟ್ಟು ನಮ್ಮ ಭಾರತೀಯರನ್ನೆಲ್ಲನ್ನು ಒಟ್ಟುಗೂಡಿಸಿ ಅವರನ್ನೆಲ್ಲ ಅಂದರೆ ದೇಶ ಪ್ರೇಮವನ್ನು ಹುಟ್ಟಿಸಿ ನಮ್ಮನ್ನು ಸ್ವಾತಂತ್ರ್ಯ ತಂದುಕೊಟ್ಟಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಆಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ, ಚಂದ್ರಶೇಖರ್ ಆಗಲಿ, ಅಲ್ಲದೆ ಆ, ಆ, ಉಕ್ಕಿನ ಮನುಷ್ಯನೆಂದ ಖ್ಯಾತವಾದ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ, ಝಾನ್ಸಿ ಕಿ ರಾಣಿ ಆಗಲಿ, ಇನ್ನಿತರ ಮಹಾನ್ ಗಣ್ಯ ನಾಯಕರನ್ನು ನಾವು ಇಂದು ಸ್ಮರಿಸಲೇಬೇಕಾಗುತ್ತದೆ. ಅವರು ನಮಗೆ ಕೊಟ್ಟಂತಹ ಕೊಡುಗೆಯಿಂದ ಇಂದು ನಾವು ನೀವೆಲ್ಲರೂ ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ. ಇಂತಹ ನಮ್ಮ
Sir, may I seek kind permission to march up the parade, sir?
ಅವರು ಈ ಕಾರ್ಯಕ್ರಮಕ್ಕೆ ದಾನಿಗಳಾಗಿದ್ದಾರೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ತೇಜಸ್ವಿನಿ, ಶ್ರೇಯಾ ಕಲ್ಲುರ್ಳಿ, ಅಂಜನಾ ರೆಡ್ಡಿ ಒಂದನೇ ಏಳು ಸಹಿತ ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ಎರಡು ವಿದ್ಯಾರ್ಥಿನಿಯರು ಅನುಪಸ್ಥಿತಿಯಲ್ಲಿ ಅವರ ಪಾಲಕರು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ.
ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಾಲ್ವಾಡಿಗೆಯ ತೇಜಸ್ವಿನಿ ವಿದ್ಯಾರ್ಥಿನಿ ಕನ್ನಡ ಮಾಧ್ಯಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿನಿ. ಸರ್ಕಾರಿ, ಅದು ವಿಶೇಷವಾಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಲಿತು ಅತಿ ಹೆಚ್ಚು ಅಂಕ ಪಡೆದಂತಹ ತೇಜಸ್ವಿನಿ. ಶ್ರೇಯಾ ಕಲ್ಲೊಳ್ಳಿ ಬ್ರಿಲಿಯಂಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿ. ಅಂಜನಾ ರೆಡ್ಡಿ ಇವರು ಸಹಿತ ಬ್ರಿಲಿಯಂಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿನಿ.